ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು.
ಯಶಸ್ವಿಯಾಗಿ ಸಂಪನ್ನಗೊಂಡ ಹಾಸನದ ಧ್ಯಾನ ಚಕ್ರ 5 ಮೆಡಿಟೇಷನ್ ಕಾರ್ಯಕ್ರಮ, ಸಾವಿರಾರು ಜನ ಭಾಗಿ. ನರಮೇಧಕ್ಕೂ ಕೆಲ ನಿಮಿಷಗಳ ಮುನ್ನ ಪಹಲ್ಗಾಮ್ ಹೊರಟಿದ್ದು ಜೀವ ಉಳಿಸಿತು. ಪಹಲ್ಗಾಮ್ ಸುರಕ್ಷಿತವಾಗಿ ಹಿಂದಿರುಗಿದ ಹೊಳೆನರಸೀಪುರದ ಅತ್ರಿ ಪ್ರಭಾಕರ್.
ವಾರ್ತೆಗಳ ವಿವರ. ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಹಾಸನ ನಾದ ಧ್ಯಾನ ಚಕ್ರ 5 ಮೆಡಿಟೇಷನ್ ಬೆಳಿಗ್ಗೆ ಸರಿಯಾಗಿ 9 ಗಂಟೆಗೆ ಉದ್ಘಾಟನೆಗೊಂಡು ಸತತ 3 ಗಂಟೆಗಳ ಕಾಲ ಯಶಸ್ವಿಯಾಗಿ ಜರುಗಿತು. ಸಾವಿರಾರು ಜನರು ಧ್ಯಾನದಲ್ಲಿ ಮಗ್ನರಾಗಿದ್ದರು.
ಉತ್ತಮ ಆರೋಗ್ಯಕ್ಕಾಗಿ ಯೋಗಾಸನಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ, ಅದೇ ರೀತಿ ಧ್ಯಾನಕ್ಕೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ರು. ಜ್ಞಾನಾಕ್ಷಿ ಕಲ್ಯಾಣ ಮಂಟಪ ಪೂರ್ಣ ಪ್ರಮಾಣದಲ್ಲಿ ತುಂಬು ತುಳುಕ್ತಾ ಇತ್ತು. ಎಲ್ಲೆಲ್ಲಿ ಸ್ಥಳಾವಕಾಶವಿದೆ ಅಲ್ಲಿ ಧ್ಯಾನಕ್ಕೆ ಕುಳಿತಿರುವುದು ಕಂಡುಬಂದಿತು. ಮೊದಲು ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಧ್ಯಾನಕ್ಕೆ ಚಾಲನೆ ಕೊಟ್ಟರು. ನಂತರ ಕೆಲ ಸಮಯದಲ್ಲೇ ಕೊಳಲು ವಾದನ, ವೀಣೆಯನ್ನ ನುಡಿಸುವ ಮೂಲಕ ಧ್ಯಾನವು ಆರಂಭವಾಯಿತು. ಇದೇ ವೇಳೆ ಮೆಡಿಟೇಷನ್ ಕೋಚರ್ ಅಯ್ಯಪ್ಪ ಪಿಂಡಿ ಉದ್ದೇಶಿಸಿ ಮಾತನಾಡುತ್ತಾ, ಧ್ಯಾನ ಎಂಬುದು ಹೆಚ್ಚಾಗಬೇಕು. ಧ್ಯಾನದಲ್ಲಿ ಕರ್ನಾಟಕ ನಂಬರ್ 1 ಆಗಬೇಕು. ಪ್ರತಿ ಜಿಲ್ಲೆಯಲ್ಲೂ ಧ್ಯಾನ ಆದಾಗ ಮಾತ್ರ ಸಮಾಜದಲ್ಲಿ ಒಂದು ಬದಲಾವಣೆ ಕಾಣಬಹುದು. ಒತ್ತಡ ಹೋಗಲಾಡಿಸಲು ಧ್ಯಾನ ಎಂಬುದು ಬಹಳ ಮುಖ್ಯ. ಕಳೆದ 25 ವರ್ಷದಿಂದ ಸಿಂಪಲ್ ಮೆಡಿಟೇಷನ್ ಮಾಡ್ತಾ ಇದ್ದು, ಇದು ಉಸಿರು ಮೇಲೆ ಗಮನವಿರುತ್ತದೆ. ನಮ್ಮ ಗುರುಗಳು ಹೇಳಿದಾಗೆ ಉಚಿತವಾಗಿ ಈ ಧ್ಯಾನವನ್ನ ಹೇಳಿಕೊಡಲಾಗ್ತಿದೆ. ಇದು ಸಾಮೂಹಿಕ ಧ್ಯಾನವಾಗಿದೆ. ಮನಸ್ಸು ಶೂನ್ಯ ಎಂಬುದನ್ನ ತಿಳಿಯಬಹುದು ಎಂದು ಹೇಳಿದ್ರು.
ಕರ್ನಾಟಕದಲ್ಲಿ ಇರೋ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಡಿಸ್ಟ್ರಿಕ್ಟ್ ಅಲ್ಲಿ ಇಂಥ ಒಂದು ಕಾರ್ಯಕ್ರಮಗಳಾಗಬೇಕು. ತುಂಬಾ ಧ್ಯಾನ ಪ್ರಚಾರ ಆಗಬೇಕು, ಅವೇರ್ನೆಸ್ ಅನ್ನೋದು ಧ್ಯಾನ ಹೆಚ್ಚಾಗಬೇಕು. ಈ ಹಾಸನ ಪಟ್ಟಣದಲ್ಲಿ ಸುಮಾರು 40 ದಿವಸ ಓಡಾಡಿ ಓಡಾಡಿ ಎಲ್ಲ ಕಡೆನೂ ನಾವು ಧ್ಯಾನ ಪ್ರಚಾರ ಮಾಡಿದ್ರೆ ಪ್ರತಿಯೊಬ್ಬರು ಒಂದೇ ಹೇಳ್ತಾ ಇದ್ದರು, ನಮಗೂ ಧ್ಯಾನ ಬೇಕು, ನಮಗೂ ಧ್ಯಾನ ಬೇಕು ಅಂತ ಕೇಳ್ತಾ ಇದ್ದರು. ಪ್ರಪಂಚದಲ್ಲಿ ಕರ್ನಾಟಕ ನಂಬರ್ 1 ಆಗಬೇಕು ಧ್ಯಾನದಲ್ಲಿ. ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಹಳ್ಳಿಯಲ್ಲಿ ಪ್ರತಿಯೊಬ್ಬರು ಧ್ಯಾನಿಗಳಾಗಬೇಕು. ಅವಾಗ ಮಾತ್ರನೇ ಬದಲಾವಣೆ ಅನ್ನೋದು ಭೂಮಿಗೆ ಬರುತ್ತೆ. ಅಷ್ಟು ತನಕ ಯಾವ ಪಿರಮಿಡ್ ಮಾಸ್ಟರ್ಗೆ ರೆಸ್ಟೇ ಇಲ್ಲ.
ಈ ಸಂದರ್ಭದಲ್ಲಿ Mamata Swamigowda, Rotary Club of Central Hassan ಸದಸ್ಯ ರಮೇಶ್, ಬೊಮ್ಮೇಗೌಡ, ಪ್ರಕಾಶ್, ವಕೀಲೆ ಎಂ ಸುಮಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಭೀಕರ ದಾಳಿಯಲ್ಲಿ ಪ್ರವಾಸಿಗಳ ನರಮೇಧ ಸಂಭವಿಸಿದ ಘಟನೆಯಲ್ಲಿ ಹೊಳೆನರಸೀಪುರ ಪಟ್ಟಣದ ನಿವಾಸಿ ಅತ್ರಿ ಪ್ರಭಾಕರ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದು ಸುರಕ್ಷಿತವಾಗಿ ಮನೆಗೆ ಮರಳಿದ್ದಾರೆ.
ಪ್ರವಾಸದ ಉದ್ದೇಶದಿಂದ ಜಮ್ಮು ಕಾಶ್ಮೀರಕ್ಕೆ ತೆರಳಿದ್ದ ಅತ್ರಿ ಪ್ರಭಾಕರ್ ಪಹಲ್ಗಾಮ್ನಲ್ಲಿ ಕೆಲಕಾಲ ವಿಹಾರ ಮಾಡಿದ್ರು. ಆದ್ರೆ ಉಗ್ರರ ದಾಳಿಗೆ ಕೆಲವೇ ನಿಮಿಷಗಳ ಮುನ್ನ ಅವರು ಆ ಸ್ಥಳದಿಂದ ಹೊರಟಿದ್ರು. ಈ ಕಾರಣದಿಂದ ಅವರು ಭೀಕರ ದಾಳಿಯಿಂದ ಸುರಕ್ಷಿತವಾಗಿ ತಪ್ಪಿಸಿಕೊಂಡಿದ್ದಾರೆ. ದಾಳಿಯ ನಂತರ ಸುರಕ್ಷಿತವಾಗಿ ಹಾಸನಕ್ಕೆ ವಾಪಸ್ಸಾದ ಅತ್ರಿ ಪ್ರಭಾಕರ್ ತಮ್ಮ ಅನುಭವವನ್ನ ತೆರೆದಿಟ್ಟಿದ್ದಾರೆ. ನಾನು ಕೆಲವೇ ನಿಮಿಷಗಳ ಹಿಂದೆ ಆ ಸ್ಥಳವನ್ನು ಬಿಟ್ಟು ಹೊರಟಿದ್ದೆ, ಅದು ನನ್ನ ಜೀವ ಉಳಿಸಿತು ಎಂದು ಹೇಳಿದ್ರು.
ಒಂದು 3 ನಿಮಿಷ ಮುಂಚೆ ಆ ಜಾಗವನ್ನು ನಾವು ಬಿಟ್ಟಿದ್ವಿ.
ಹಾಂ,
ಅದಕ್ಕೆ ಮುಂಚೆ ಶಿವಮೊಗ್ಗದ ಮಂಜುನಾಥ್ ಅವರು ನಮಗೆ ಎದುರುಗಡೆ ಸಿಕ್ಕಿದ್ರು.
ಅತ್ರಿ ಪ್ರಭಾಕರ್ ಅಂತ. ಅತ್ರಿ ಪ್ರಭಾಕರ್ ಅಂತ.
ಅವರು ಕನ್ನಡದಲ್ಲಿ ಮಾತಾಡ್ತಿದ್ರು. ಸೊ ಎಲ್ಲ ಹಿಂದಿ ಮಾತಾಡುವಾಗ ಕನ್ನಡದಲ್ಲಿ ಯಾರೋ ಒಬ್ಬರು ಮಾತಾಡಿದಾಗ ಅದು ಖುಷಿಯಾಗುತ್ತೆ, ಒಬ್ಬ ಕನ್ನಡಿಗನಿಗೆ ಖುಷಿಯಾಗತ್ತೆ ಅದು.
ಬೈಟ್ ಮೊಬೈಲಲ್ಲಿ ತಗೋತಾ ಇದ್ದೀನಿ. ಹೌದು,
ಆ ಖುಷಿಯಾದಾಗ ಸರ್ ನೀವು ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳಿದೆ.
ಆಯ್ತು ಆಯಿತು, ಕಳಿಸಿ ಕಳಿಸಿ.
ಅವರು ಶಿವಮೊಗ್ಗದಿಂದ ಬಂದಿದ್ದೀವಿ ಸರ್ ಅಂತ ಹೇಳಿದ್ರು. ಹೆಸರು ಕೇಳಿದೆ, ಮಂಜುನಾಥ್ ಸರ್ ಅಂತ ಹೇಳಿದ್ರು. ನಾನು ನನ್ನ ಹೆಸರು ಹೇಳಿದೆ. ನೀವೆಲ್ಲಿಂದ ಅಂತಂದ್ರು, ನಾನು ಹಾಸನಿಂದ ಬಂದಿದ್ದೀನಿ ಅಂತ ಹೇಳಿದೆ. ಮಂಜುನಾಥ್ ಅವರು ಒಳಗಡೆ ಎಂಟ್ರಾದರು. ಆ ಆ ಜಾಗಕ್ಕೆ, ಆ ಸ್ಪಾಟ್ಗೆ ಅವ್ರು ಮಂಜುನಾಥ್ ಅವರು ಎಂಟ್ರಾದರು. ನಾವು ಆ ಜಾಗದಿಂದ ನಾವು ಎಕ್ಸಿಟ್ ಆದ್ವಿ. ಎಕ್ಸಿಟ್ ಆಗಿ ಹೊರಗಡೆ ಬಂದ್ವಿ. ಮಂಜುನಾಥ್ ಅವ್ರನ್ನ ಟೆರರಿಸ್ಟು ಶೂಟ್ ಮಾಡಿದ್ದಾರೆ ಅಂತ ನನಗೆ, ನಾನು ನಮ್ಮೂರಿಗೆ ಬಂದು ನಮ್ಮನೆ TV on ಮಾಡಿದಾಗಲೇ ಗೊತ್ತಾಗಿದ್ದು ಮಂಜುನಾಥ್ ಅವ್ರನ್ನ ಶೂಟ್ ಮಾಡಿದ್ದಾರೆ ಅಂತ. ಅವಾಗ ನಾನು ನಿಜವಾಗ್ಲೂ ದಿಗ್ಭ್ರಮೆಗೆ ಒಳಗಾಗೋದೆ. ಆಗಿನೂ ಮಾತಾಡ್ಸಿದ್ನಲ್ಲಪ್ಪ ಈ ವ್ಯಕ್ತಿನ, ಅವನ ಮಗನ್ನ, ಅವ್ರನ್ನ, ಅವ್ರ ಮನೆಯವ್ರ ಜೊತೆ ಏನು ಮಾತಾಡಲ್ಲ, ಸ್ವಲ್ಪ ದೂರದಲ್ಲಿದ್ದರು ಅವರು. ಹಾಗಾಗಿ ಇವರಿಬ್ಬರನ್ನು ನಾನು ಮಾತಾಡ್ಸಿದ್ನಲ್ಲಪ್ಪ, ಇವತ್ತು ಇಲ್ವಲ್ಲಪ್ಪ ಇವರು ಅಂತ ನಿಜವಾಗ್ಲೂ ಅತೀವವಾದಂಥ ದುಃಖ ನಮ್ಮನ್ಗೆ ಆವರಿಸ್ಕೊಂಡಿತ್ತು ಸರ್. ಅಲ್ಲಿ ಘಟನೆ ನಡೆದಾಗ ಸೆಕ್ಯೂರಿಟಿ ತುಂಬ ಕಮ್ಮಿ ಇತ್ತು. ಅಲ್ಲಿ ಎದುರುಗಡೆ ದೊಡ್ಡದೊಂದು ಬೆಟ್ಟ ಇತ್ತು, ಬೆಟ್ಟದ ಮೇಲೆ ಐಸ್ ಇತ್ತು. ಐಸನ್ನು ಹತ್ತಕ್ಕೆ ಹೋಗೋಕ್ಕೆ ಅಲ್ಲಿ ಸ್ಥಳೀಯರು ಕೋಲ್ಗಳು, ಇದು ಶೂಗಳು ಅದನ್ನೆಲ್ಲ ಕೊಡ್ತಾ ಮಾರ್ತಾ ಇದ್ರು. ಆ ಬೆಟ್ಟಕ್ಕೆ ಹತ್ತಕ್ಕೆ ಹೋಗೋಕ್ಕೆ ಜಾಗ ಬರೀ 4 ಅಡಿ, 3 ಅಡಿಯಿಂದ 4 ಅಡಿ ಅಷ್ಟೇ ಜಾಗ ಇತ್ತು. ಅಲ್ಲೇನಾದರೂ ಇವರು ಟೆರರಿಸ್ಟ್ ಅಟ್ಯಾಕ್ ಮಾಡಿದರೆ ಸ್ಥಿತಿಗಳಿತ್ತು. ಅಲ್ಲಿ ಸೆಕ್ಯೂರಿಟಿ ತುಂಬ ಕಮ್ಮಿ ಇತ್ತು.
ಹ್ಞೂ, ಬಹುಶಃ ಏನಾರು ಆ ಟೈಮಲ್ಲಿ ಅದೇ ಜಾಗದಲ್ಲಿ ಮಾಡಿದ್ರೆ ಜಾಸ್ತಿ ಜನ ಸಾಯ್ತಿದ್ರು ಅಂತ.
ಜಾಸ್ತಿ ಜನ, ನಿಜವಾಗ್ಲೂ ಜಾಸ್ತಿ ಜನ ಮೋಸ್ಟ್ಲಿ ಅವರ ಮರಣಕ್ಕೆ ಈಡಾಗ್ತಿದ್ರು ಅಂತ ನಂಗೆ ಅನ್ಸುತ್ತೆ.
ಹ್ಞೂ
ಬಟ್ ಅವ್ರಿಗೆ ಅಲ್ಲಿ ಇರೋರು ಯಾರು ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅನ್ನೋ ದೃಷ್ಟಿನಲ್ಲಿ ಆ ಜಾಗದಲ್ಲಿ ಅವರು ಅಟೆಂಡ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಯಾವ ಮತದವರು ಯಾರು ಏನು, ಅವರು ಸ್ಥಳೀಯರ ಅಥವಾ ಬೇರೆಯಿಂದ ಬಂದಿರೋರ, ಅವರು ಬೇರೆ ಮತಾಂತರ ಯಾರು ಅಂತ ಡಿಸೈಡ್ ಮಾಡೋಕ್ಕಾಗದೇ ಇರೋದ್ರಿಂದ ಎಲ್ಲಿ ಡಿಸೈಡ್ ಮಾಡ್ಬೋದು ಅನ್ನೋ ಪ್ಲೇಸು, ಅಂದರೆ ಅಗಲವಾದಂಥ ದೊಡ್ಡದಾದಂಥ ಹೋಟೆಲ್ ಮುಂಭಾಗವನ್ನು ಅವ್ರು ಆಯ್ಕೊಂಡಿದ್ದಾರೆ ಅಂತ ನನ್ನ ಅನ್ಸುತ್ತೆ ಸರ್ ನನಗೆ.
ಹ್ಞೂ ಬಹುಶಃ ಸಾಮೂಹಿಕವಾಗಿ ಅವರು ಹತ್ಯೆ ಮಾಡೋ ಉದ್ದೇಶ ಇದ್ದಿದ್ರೆ ಮೋಸ್ಟ್ಲಿ ಅಲ್ಲೇ ಅಟ್ಯಾಕ್ ಮಾಡ್ತಿದ್ರು.
ಹೌದು, ಸಾಮೂಹಿಕವಾಗಿ ಪ್ರತಿಯೊಂದು ಧರ್ಮವನ್ನು ಹುಡುಕ್ತಲೇ ಅವರು ಮಾಡಬೇಕು ಅಂದಿದ್ರೆ ಪರ್ಟಿಕ್ಯುಲರ್ ಆಗಿ ಅದೇ ಜಾಗದಲ್ಲಿ ಅವ್ರು ಅಟ್ಯಾಕ್ ಮಾಡ್ತಿದ್ರು ಅನ್ಸುತ್ತೆ. ಬಟ್ ಅವ್ರ ಮನಸ್ಸಿನಲ್ಲಿ ಇದ್ದಿದ್ದು ಬರೀ ಯಾರೋ ಒಂದು ಕೋಮಿನವ್ರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅವರು ಬೇರೆ ವಿರಳವಾದಂಥ ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನಂಗೆ ಅನ್ಸುತ್ತೆ ಸರ್.
ಸರ್, ಈಗ ನೀವು ನೋಡಿದಾಗೆ ಅವರಿಗೆ ಧರ್ಮವನ್ನು ಹುಡುಕಿ ಇದು ಮಾಡಿದರು, ಐಡೆಂಟಿಫೈ ಮಾಡಿ ಅಂತ, ಆ ವಿಚಾರದ ಬಗ್ಗೆ ನಿಮ್ಗೇನಾದ್ರೂ ಅಲ್ಲಿ ಮಾಹಿತಿ ಸಿಗ್ತಾ?
ಅಲ್ಲಿ ಈ ಧರ್ಮವನ್ನು ಹುಡುಕಿ ಮಾಡಿದ್ದಾರೆ ಅನ್ನೋದಕ್ಕೆ ನಾವು ಆ 3 ನಿಮಿಷ ಮುಂಚೆ ಬಿಟ್ಟು ನಾವು ಸೀದಾ ಈ ಗಲಾಟೆ ಆಗ್ತಾ ಇದೆ ಅದಕ್ಕೆ ಸೀದಾ ನಮ್ಮನ್ನು ಹೋಟೆಲ್ಗೆ ಕರ್ಕೊಂಬಂದು ಲಾಕ್ ಮಾಡಿದ್ರು.
ಹಾಂ.
ನಮ್ಮನ್ನು ಹೋಟೆಲಲ್ಲಿ ಇದ್ದಾಗ ಅಲ್ಲಿ ಬರ್ತಕ್ಕಂಥ ನಮ್ಮ ಟ್ಯಾಕ್ಸಿ ಡ್ರೈವರ್ಗಳಿಗೆ, ನಮ್ಮ ಕಾರ್ ಡ್ರೈವರ್ಗಳಿಗೆ ಬರ್ತಕ್ಕಂಥ ವಿಡಿಯೋಸ್ನ ನಮ್ಗೆ ಅವ್ರು ತೋರಿಸಿದಾಗ ಇವರು ಧರ್ಮವನ್ನೇ ಹುಡುಕಿ ಮಾಡಿದ್ರು ಅನ್ನೋದಕ್ಕೆ ಎವಿಡೆನ್ಸ್ ಇದೆ ಸರ್.
ಏನು ಯಾವ ರೀತಿ ನೀವು
ಅವರು ಒಳ ಉಡುಪುಗಳನ್ನು ಬಿಚ್ಚಿ ಅದನ್ನು ತೋರಿಸ್ತಾ ಇದ್ರು ವಿಡಿಯೋ.
ಹ್ಞೂ.
ಬಟ್ ಈ ವಿಡಿಯೋ ಬಗ್ಗೆ ಎಷ್ಟು ಸತ್ಯಾಸತ್ಯತೆ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ, ಯಾಕೆಂದ್ರೆ ನಮ್ಗೆ ಅದು ಗೊತ್ತಿಲ್ಲ, ನಾನು ಎದುರುಗಡೆ ನೋಡಿಲ್ಲ.
ಬಟ್ ನೀವು ನೋಡಿದರೆ ಹ್ಞೂ.
ಬಟ್ ಆ ವಿಡಿಯೋ ನೋಡಿದ್ರಲ್ಲಿ ಇವರು ಧರ್ಮವನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಅವಳ ಒಳ ಉಡುಪುಗಳನ್ನು ಬಿಚ್ಚಿ ಡಿಸೈಡ್ ಮಾಡ್ತಾ ಇದ್ರು, ತೀರ್ಮಾನ ಮಾಡ್ತಾ ಇದ್ರು ಅಂತ ಆ ಒಂದು ವಿಡಿಯೋಗಳಿಂದ ನಮಗೆ ಕನ್ಫರ್ಮ್ ಆಗುತ್ತೆ ಸರ್.
ಅಲ್ಲಿ ಅವ್ರು ಈ ಅಟ್ಯಾಕ್ ಬಗ್ಗೆ ಏನಂತ ಅಂತ
ಅಲ್ಲಿ ಸ್ಥಳೀಯರು ಈ ಅಟ್ಯಾಕ್ನ ನಿಜವಾಗ್ಲೂ ಖಂಡಿಸ್ತಾ ಇದ್ರು. ಯಾಕೆ ಅಂತಂದ್ರೆ ಈ 3 ವರ್ಷದಿಂದ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ವಿ.
ಹ್ಞೂ.
ನಮ್ಮ ಕಾಶ್ಮೀರದಲ್ಲಿ ಹಣಕಾಸಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ನಮ್ಮ ಮಕ್ಕಳು ಮರಿನೆಲ್ಲ, ನಮ್ಮ ಮಕ್ಕಳುಗಳನ್ನೆಲ್ಲ ನಾವು ಚೆನ್ನಾಗಿ ಓದಿಸ್ಕೊತಾ ಇದ್ವಿ. ಈಗ ಅಟ್ಯಾಕ್ ಆಗಿರೋದ್ರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ ಅನ್ನೋ ಅಂಥ ಮಾತುಗಳನ್ನ.
ಈಗ ಜಾಹೀರಾತು.
ನೋಡಿ ಮೇಡಮ್, ಇಂಥ ಆಫರ್ ಸುಮುಖ ಜ್ಯುವೆಲ್ಲರ್ಸ್ ಬಿಟ್ರೆ ಎಂಟೈರ್ ಹಾಸನ ಎಲ್ಲೂ ಸಿಗಲ್ಲ. ಆಂಟಿಕ್ ಆದ್ರೆ ತಗೊಳ್ಳಿ, ಪ್ಲೈನ್ ಐಟಮ್ ಆದ್ರೆ ತಗೊಳ್ಳಿ, ಇದೇ ಅಕ್ಷಯ ತೃತೀಯಗೆ 30% ಆಫರ್ ವೇಸ್ಟೇಜ್.
ಎಸ್, ನಮ್ಮ ಹಾಸನದ NR ಸರ್ಕಲ್ನ ಪೈ ಶೋರೂಮ್ ಆಪೋಸಿಟ್ನಲ್ಲಿರೋ ಸುಮುಖ ಜ್ಯುವೆಲರ್ಸ್ನಲ್ಲಿ ಇದೇ ಅಕ್ಷಯ ತೃತೀಯಾಗೆ ಇವರು ಕೊಡ್ತಾ ಇರೋ ಬಂಪರ್ ಆಫರ್ಸ್ಗಳಿಗೆ ನೀವು ಕೂಡ ಫಿದಾ ಆಗೋಗ್ತೀರಾ. ನೀವು ಆಂಟಿ ಗೋಲ್ಡ್ನ ತಗೊಳ್ಳಿ, ರೆಗ್ಯುಲರ್ ಗೋಲ್ಡ್ನ ತಗೊಳ್ಳಿ, ಯಾವುದೇ ತಗೊಂಡ್ರು ಬುಕ್ ಮಾಡುವಾಗ ಜಸ್ಟ್ 40% ಅಡ್ವಾನ್ಸ್ನ ಕೊಟ್ಟೋದ್ರೆ ಸಾಕು. ಅಕ್ಷಯ ತೃತೀಯ ದಿನ ಬಂದು 100% ಪೇಮೆಂಟ್ನ ಮಾಡಿ ಚಿನ್ನನ ಮನೆಗೆ ತಗೊಂಡು ಹೋಗ್ಬೋದು. ಬರೀ ಗೋಲ್ಡ್ ಮಾತ್ರ ಅಲ್ಲ, ಸಿಲ್ವರ್ ಮೇಲೂ ಆಫರ್ ಇಟ್ಟಿದ್ದಾರೆ ಕಣ್ರಿ. ನೋ ವೇಸ್ಟೇಜು, ಮೇಕಿಂಗ್ ಚಾರ್ಜ್ ಮೇಲೆ 20% ಡಿಸ್ಕೌಂಟು, ಜೊತೆಗೆ 10% ಅಡ್ವಾನ್ಸ್ನ ಕೊಟ್ಟೋದ್ರೆ ಸಾಕು.
ನಾವೀಗ 5-6 ವರ್ಷದಿಂದ ಈ ಜ್ಯುವೆಲ್ಲರ್ಸ್ ಶಾಪಿಗೆ ಬರ್ತಾ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿರೋ ಸೆಲೆಕ್ಷನ್ ಎಲ್ಲ ಸಿಕ್ಕುತ್ತೆ. ಬೆಳ್ಳಿ ಚಿನ್ನ ಎಲ್ಲ ಅಂತೂ ಗ್ಯಾರಂಟಿ. ಮತ್ತು ನಾವೊಂದು 200 ಗ್ರಾಮ್ಸ್ ಹತ್ತತ್ರ ಚಿನ್ನ ಮಾಡಿಸಿದ್ದೀವಿ. ಕುಶಾಲನಗರ ಕೊಡಗಿಂದ ಬಂದಿರೋದು. ಅಲ್ಲಿಂದ ನನ್ನ ಮಗಳು ಇಲ್ಲೇ ಇದ್ದಾಳೆ. ಅವಳು ಒಂದು 1/4 ಕೆಜಿ ಮೇನ್ ಮಾಡಿಸಿದ್ದಾಳೆ. ಒಳ್ಳೆ ಇದು ಕೊಡ್ತಾರೆ ಮತ್ತು ಅವ್ರ ಕೈಗುಣ ಚೆನ್ನಾಗಿದೆ. ಬನ್ನಿ, ತಗೊಂಡೋಗಿ.
ಸುಮುಖ ಜ್ಯುವೆಲರ್ಸ್ನ ತುಂಬ ಇಯರ್ ಗೋಲ್ಡಿಂದ ಬರ್ತಾ ಇದ್ದೀವಿ. ಮದುವೆಗಿಂತ ಮುಂಚೆನೇ ನಾನು ತುಂಬ ಗೋಲ್ಡ್ನ ಪರ್ಚೇಸ್ ಮಾಡಿದ್ದೀನಿ. ಮದುವೆ ಆದಮೇಲೂ ತುಂಬ ಪರ್ಚೇಸ್ ಮಾಡಿದ್ದೀನಿ. ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಡ್ತಾರೆ. ಲೈಟ್ ವೇಟ್ ಜ್ಯುವೆಲರ್ಸೇ ಆಗಲಿ, ಡೈಮಂಡು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಯಾವ ಥರ ಡಿಸೈನ್ ಬೇಕು ನಾವು ಫೋಟೋ ಕೊಟ್ಟರೆ ಸಾಕು, ಸೇಮ್ ಆ್ಯಸ್ it is ಅದೇ ಥರ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸರ್ವಿಸ್ ತುಂಬ ಚೆನ್ನಾಗಿದೆ. ಕಸ್ಟಮರ್ಸ್ ಜೊತೆ ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ.
ಆಫರ್ಸ್ನ ಕೊಡೋಕೆ ಸುಮುಖ ಜ್ಯುವೆಲರ್ಸ್ನವರು ರೆಡಿ ಆಗಿದ್ದಾರೆ. ಚಿನ್ನ ಬೆಳ್ಳಿ ತಗೊಳಕ್ ನೀವು ರೆಡಿನಾ? ಹಾಗಾದ್ರೆ ಬನ್ನಿ, ಈ ಅಕ್ಷಯ ತೃತೀಯನ ಸುಮುಖ ಜ್ಯುವೆಲರ್ಸ್ ಜೊತೆ ಸೆಲೆಬ್ರೇಟ್ ಮಾಡೋಣ.
ಎಲ್ಲರೂ ಸುಮುಖ ಜ್ಯುವೆಲ್ಲರ್ಸ್ಗೆ ಬನ್ನಿ, ಆಫರ್ನ ತಗೊಳ್ಳಿ.
KNA Milestone English Medium School and PU College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to PUC. KNA Milestone English Medium School and PU College, KNA Extension, Old Channarayapatna Road, Holenarasipura. Mobile 9108510737, 9108510735.
Shivanandi Tiles, Paints and Sanitary. ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್, ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ 20ಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ. Shivanandi Tiles, Paints and Sanitary, HMT ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact 9032251415.
ಕ್ವಾರ್ಕ್ ಅಕಾಡೆಮಿ ಸತತ 6 ವರ್ಷಗಳಿಂದ ನೀಟ್, ಜೆಡಬ್ಲ್ಇ ಮತ್ತು ಸಿಇಟಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತಾ ಬರುತ್ತಿರುವ ಕ್ವಾರ್ಕ್ ಅಕಾಡೆಮಿಗೆ ಇದೀಗ ದಾಖಲಾತಿ ಪ್ರಾರಂಭವಾಗಿದೆ. ರೆಗ್ಯುಲರ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗಾಗಿ NEET long term, JEE mains, KCET long term, NEET ಮತ್ತು ಜೆಡಬ್ಲ್ಇ ಕೋರ್ಸ್ಗಳಿಗೆ ಫೌಂಡೇಶನ್ ಕ್ಲಾಸ್ಗಳು ಹಾಗೂ ಫಸ್ಟ್ ಪಿಯುಸಿ ಮತ್ತು second PUC PCMB long term theory ಕ್ಲಾಸ್ಗಳು ಪ್ರಾರಂಭವಾಗುತ್ತಿದೆ. ಅತ್ಯುತ್ತಮ ಕೋಚಿಂಗ್ಗಾಗಿ ಇಂದೇ ದಾಖಲಾಗಿ. Quark Academy, opposite Spoorthi Coffee, Old Gokul Hotel Road, KR Puram, Hassan. Mobile number 8867519496.
ಎಲ್ಲರಿಗೂ ನಮಸ್ಕಾರ. ಸತತ 6 ವರ್ಷಗಳಿಂದ ನೀಟ್, ಸಿಇಟಿ ಇಲ್ಲಿ ಉತ್ತಮ ಫಲಿತಾಂಶ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ ಕೆಸಿಇಟಿ ನೀಟ್ ಕ್ರ್ಯಾಶ್ ಕೋರ್ಸ್ಗೆ ದಾಖಲಾತಿ ಶುರುವಾಗಿದೆ.
ನಮ್ಮ ಇನ್ನೊಂದು branch Jnanabindu coaching centre, Satyam Arcade, above Bandhan Bank, near Sahyadri Circle, Salagame Road, Hassan. Mobile number 8762977772.
Diploma CET 2025 crash course admissions open ಇದೆ. ಹಾಗೆ PGCET specially MCAಗೆ crash course admissions open ಇದೆ. ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
ಹೇ ಅರ್ಜುನ್, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಞೂ. ಹೌದಾ?
Wish me luck, no.
Hey, all the best.
Thank you.
ಹೇ,
ಬರ್ತೀನಿರು.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ.
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು. ನನಗೆ ಕೇಳಿಸುವಾಗ ಅವನು ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ 250 ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ 75 ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ 12,500 ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ.
ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಈ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಮನೆಗೆ ಶಾಶ್ವತ ಸಮೃದ್ಧಿಯನ್ನು ತನ್ನಿ. ಚಿನ್ನ, ಬೆಳ್ಳಿ ಹಾಗೂ ವಜ್ರದ ಮೇಲೆ ವಿಶೇಷ ಕೊಡುಗೆಗಳನ್ನು ಪಡೆಯಿರಿ. ಅಷ್ಟೇ ಅಲ್ಲ, ಚಿನ್ನ ಮತ್ತು ಬೆಳ್ಳಿಯ ಖರೀದಿಯೊಂದಿಗೆ ಸ್ಕ್ರಾಚ್ ಅಂಡ್ ವಿನ್ ಮಾಡಿ ವಿಶೇಷ ಕ್ಯಾಶ್ ಬ್ಯಾಕ್ ಪಡೆಯಿರಿ. ಇಂದೇ ತ್ವರೆ ಮಾಡಿ. ಕೊಡುಗೆಗಳು ಏಪ್ರಿಲ್ 18ರಿಂದ ಮೇ 1ರವರೆಗೆ ಮಾನ್ಯವಾಗಿರುತ್ತವೆ. ನಿಯಮಗಳು ಮತ್ತು ಷರತ್ತುಗಳು ಅನ್ವಯ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಬೇಲೂರು ತಾಲೂಕು ಅರೆಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಹಿಂದೂ ಬಾಂಧವರು ಪಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ಮಾರಣ ಹೋಮವನ್ನು ಖಂಡಿಸಿ ಮೆರವಣಿಗೆಯನ್ನ ನಡೆಸಿದರು.
ಬೇಲೂರು ತಾಲೂಕು ಅರೇಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಹಿಂದೂ ಬಾಂಧವರು ಮಿಲಿಟರಿ ಚಂದ್ರಶೇಖರ್ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂಗಳ ಹತ್ಯೆಯಲ್ಲಿ ನಿಧನರಾದವರಿಗೆ ಮೇಣದ ಬತ್ತಿ ಹಚ್ಚಿ ಮೆರವಣಿಗೆಯ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ವೇಳೆಯಲ್ಲಿ ಅರೇಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಹಿಂದೂ ಬಾಂಧವರು, ಮುಖಂಡರು ಹಾಜರಿದ್ದರು.
ಅಂಬೇಡ್ಕರ್ ಅವರ ಸೈದ್ಧಾಂತಿಕ ನೆಲಗಟ್ಟು ಬುದ್ಧ ಬಸವ ತತ್ವದ ಆಧಾರದ ಮೇಲೆಯೇ ರೂಪಿತವಾಗಿರುವ ಕಾರಣ ಸಮಾನತೆಯ ಪರಿಕಲ್ಪನೆ ಸಾರಿದ ದಾರ್ಶನಿಕ ಮನೋಭಾವನೆಯನ್ನು ಗೌರವಿಸುತ್ತಿದ್ದರು ಎಂದು ಮೈಸೂರಿನ ಶ್ರೀ ಜ್ಞಾನ ಪ್ರಕಾಶ ಸ್ವಾಮಿ ತಿಳಿಸಿದರು.
ತಾಲೂಕಿನ ಹಿರೇಬೆಳಗಲಿ ಗ್ರಾಮದಲ್ಲಿ ಭಾನುವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಂಚಿನ ಪ್ರತಿಮೆ ಅನಾವರಣಗೊಳಿಸಿ ಮಾತನಾಡಿದ ಅವರು, ಇಂದಿನ ಎಲ್ಲ ಮೀಸಲಾತಿಯಿಂದ ಹುದ್ದೆಗಳು, ಉದ್ಯೋಗಗಳು, ಸ್ತ್ರೀ ಸಮಾನತೆ ಎಲ್ಲವನ್ನೂ ಸಂವಿಧಾನಾತ್ಮಕವಾಗಿ ಜಾರಿಗೆ ತಂದವರು. 12ನೇ ಶತಮಾನದಲ್ಲಿ ಬಸವೇಶ್ವರರು ಅನುಭವ ಮಂಟಪದಲ್ಲಿ ಮಾದಾರ ಚೆನ್ನಯ್ಯ, ಅಲ್ಲಕ್ಕಿ ಲಕ್ಕಮ್ಮನವರಿಗೆ ದೀಕ್ಷೆ ಕೊಡುವ ಮೂಲಕ ಸರ್ವಧರ್ಮ ಸಮಾನತೆಯನ್ನ ಸಾರಿದ್ರು. ಇದಕ್ಕೆ ಮುಂಚಿತವಾಗಿ ಸಾಕ್ತಾ ಸಾಗರದ ಪರಿಕಲ್ಪನೆ ವ್ಯಕ್ತವಾಗಿತ್ತು. ಲಂಡನ್ನಿನ ಥೇಮ್ಸ್ ನದಿಯ ತಟದಲ್ಲಿ ಬಸವಣ್ಣನ ಪ್ರತಿಮೆ ಪ್ರತಿಷ್ಠಾಪಿಸಿದ್ದಾರೆ. ಇದರ ಕೆಳಗೆ the statue of equality ಎಂದು ಬರೆಯಲಾಗಿದೆ. ಹೀಗಾಗಿ ಸಮಾನತೆಯನ್ನು ವಿಶ್ವಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆಂಬುದಕ್ಕೆ ನಿದರ್ಶನಗಳಾಗಿವೆ. ವಿಶ್ವದಲ್ಲೇ ಅತಿ ಹೆಚ್ಚು ಪುತ್ಥಳಿ ಸ್ಥಾಪನೆಯಾಗಿರುವುದು ಅಂಬೇಡ್ಕರ್ರದ್ದು. ಬಾಕ್ರಾನಂಗಲ್ ಕಾಲುವೆ ನಿರ್ಮಾಣದ ಸಂದರ್ಭದಲ್ಲಿ ಪ್ರವಾಹ ಎದುರಿಸಿದ ಕೂಲಿ ಕಾರ್ಮಿಕರಿಗೆ ಆಹಾರದ ಅಭಾವದಿಂದ ತತ್ತರಿಸಿದ್ರು. ಅಂದು ಸರ್ಕಾರದಿಂದ ಪಡಿತರ ನೀಡುವಂತೆ ಪತ್ರ ಬರೆದಿದ್ರು. ಹಾಗಾಗಿ ಇಂದಿನ ಪಡಿತರ ವಿತರಣೆ ಯೋಜನೆ ಯಾರೋ ನೀಡಿರಬಹುದು. ಅಂದೇ ಪಡಿತರ ವಿತರಿಸಲು ಪತ್ರ ಬರೆಯುವ ಮೂಲಕ ಅಂತಹ ಕಲ್ಪನೆ ಹುಟ್ಟುಹಾಕಿದವರು ಅಂಬೇಡ್ಕರ್ ಎಂದು ಹೇಳಿದ್ದಾರೆ.
ಯಾವುದು ಅಂದ್ರೆ ಅದು 12ನೇ ಶತಮಾನದ ಅನುಭವ ಮಂಟಪ ಕಲ್ಯಾಣ, ಬಸವ ಕಲ್ಯಾಣದಲ್ಲಿ ಎಲ್ಲರನ್ನ ಜೊತೆಗೂಡಿ ಎಲ್ಲರನ್ನ ಸೇರಿಸ್ಕೊಂಡು ಸಮಾನತೆ ಹರಿಕಾರಾದಂಥ ಬಸವೇಶ್ವರರ ಪುತ್ಥಳಿಯೂ ಸಹ ಇಲ್ಲಿರಬೇಕು ಅಂತಕ್ಕಂಥ ಚಿಂತನೆ ಇದೆಯಲ್ಲ ಸರ್, ನಿಜವಾಗ್ಲೂ ಬಹಳ ಧನ್ಯವಾದ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಬಸವಣ್ಣನ ಪುತ್ಥಳಿ ಲಂಡನ್ನಿನ ಥೇಮ್ಸ್ ನದಿಯ ದಡದಲ್ಲಿದೆ. ಲಂಡನ್ನಲ್ಲಿದೆ ಬಸವಣ್ಣವ್ರದ್ದು. ಲಂಡನ್ನಲ್ಲಿ ಯಾಕೆ ಇಟ್ಟಿದ್ದಾರೆ ಬಸವಣ್ಣವ್ರ ಸ್ಟ್ಯಾಚ್ಯೂನ? ಆ ಸ್ಟ್ಯಾಚ್ಯೂ ಕೆಳಗಡೆ ಎರಡು ಲೈನ್ ಬರೆದಿದ್ದಾರೆ, ಎ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ. ಇವತ್ತು ಈ ಹಿರೇಬೆಳಗುಲಿ ಗ್ರಾಮದಲ್ಲಿ ಕಂಚಿನ ಪುತ್ಥಳಿ, ಬಾಬಾ ಸಾಹೇಬರ ಪುತ್ಥಳಿಯನ್ನ ಅನಾವರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲರೂ ಸಾಕ್ಷಿಗಳಾಗಿ ಈ ಪುತ್ಥಳಿಯನ್ನ ಬಹಳ ಹಬ್ಬದ ರೀತಿಯಲ್ಲಿ ಇದನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಈ ಹಿರೇಬೆಳಗುಲಿ ಗ್ರಾಮದ ಸಾಕಷ್ಟು ಜನ ಸರ್ಕಾರಿ ನೌಕರರು, ಯೋಧರು, ಗ್ರಾಮಸ್ಥರು, ಎಲ್ಲ ಮುಖಂಡರುಗಳು ಇದಕ್ಕೆ ಶ್ರಮ ಪಟ್ಟಿದ್ದೀರಿ. ನಿಜವಾಗ್ಲೂ ನಿಮ್ಮ ಶ್ರಮ ಸಾರ್ಥಕವಾಯಿತು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಗಳನ್ನ ತಿಳಿಸ್ತೇನೆ ಬಂಧುಗಳೇ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಯಾಕೆ ಇಲ್ಲಿ ಮಾಡಿದ್ದೀವಿ? ಯಾವುದೇ ಒಂದು ಪುತ್ಥಳಿಯನ್ನ ಮಾಡ್ಬೇಕಾದ್ರೆ ಕಾರಣ ಬೇಕಲ್ಲ. ಈಗ ಅಂಬೇಡ್ಕರ್ ಪುತ್ಥಳಿ ಇಲ್ಲಿ ಯಾಕೆ ಮಾಡಿದ್ದೀವಿ? ಯಾಕೆ ಮಾಡಿದ್ದೀವಿ ಅಂದ್ರೆ, ಇವತ್ತೇನು ನಮ್ಮ ಶಾಸಕರಾಗಿರ್ಬೋದು ಅಥವಾ ಮೇಲ್ಗಡೆ ಕೂತಿರೋರಾಗಿರ್ಬೋದು, ನೀವಾಗಿರ್ಬೋದು, ಇವತ್ತು ಏನು ನಾವೆಲ್ಲ ನಮ್ಮ ಜೇಬಲ್ಲಿ ಪೆನ್ ಬಂದಿದೆ, ನಮಗೆ TP, ZP, MP, MLA, ration card, APL, BPL, ನಮ್ಮ ಅನ್ನಭಾಗ್ಯ, ಕ್ಷೀರಭಾಗ್ಯ, ನಮ್ಮೆಲ್ಲಾ ಭಾಗ್ಯಗಳ ಹಿಂದೆ ಇನ್ನೊಬ್ಬ ಮಹಾಭಾಗ್ಯ ವಿಧಾತ ಇದ್ದಾನೆ. ಅದು ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಯಶಸ್ವಿಯಾಗಿ ಸಂಪನ್ನಗೊಂಡ ಹಾಸನದ ಧ್ಯಾನ ಚಕ್ರ 5 ಮೆಡಿಟೇಷನ್ ಕಾರ್ಯಕ್ರಮ, ಸಾವಿರಾರು ಜನ ಭಾಗಿ. ನರಮೇಧಕ್ಕೂ ಕೆಲ ನಿಮಿಷಗಳ ಮುನ್ನ ಪಹಲ್ಗಾಮ್ ಹೊರಟಿದ್ದು ಜೀವ ಉಳಿಸಿತು. ಪಹಲ್ಗಾಮ್ ಸುರಕ್ಷಿತವಾಗಿ ಹಿಂದಿರುಗಿದ ಹೊಳೆನರಸೀಪುರದ ಅತ್ರಿ ಪ್ರಭಾಕರ್.
ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.